To our channel, and do not forget to press the bell icon. <laughs> ಹಲೋ ನಮ್ಮ ಹೆಸರು ಈ ಸೌಭಾಗ್ಯಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೈರತ್ ಕುಂಬರ್ ಇದನ್ನು ನೋಡಿದ ಮೇಲೆ ಮಕ್ಕಳಿಗೆ ಮ್ಯಾಜಿಕ್ ನಂತರ ವಿದ್ಯೆ ಮನದಟ್ಟಾಗುತ್ತೆ ಅಂತ ತಿಳಿಯುತ್ತೆ ಹಾಗೂ ಮನಸ್ಸು ಎಲ್ಲ ಕೂಡ ಬಹಳ ಮನರಂಜನೆ ಆಗುತ್ತೆ ಅಂತ ಹೇಳ್ತಾ ಹಲೋ ನಮ್ಮ ಹೆಸರು ಐ ಪಿ ಸಿ ಬಳಸ್ಕೊಂಡಿದ್ದೆ ಇವತ್ತು ನಾವು ಇವ್ರ ಬೆಳಿಗ್ಗೆ ಎಂಜಿಒ ರೆಡಿಯಿಂದ ಬಂದ್ರೆ ಅಂತ ಕಾಣಿಸುತ್ತೆ ಇಲ್ಲ ಬೆಳಿಗ್ಗೆ ಒಂದು ನಮ್ಮ ನಮ್ಮ ಎಂಪ್ರೋಸ್ ಮೀಟ್ ಮಾಡಿದ್ವಿ ಸರ್ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತೀವಿ ಮ್ಯಾಜಿಕ್ ಜೊತೆಗೆ ಆಕ್ಟಿವಿಟಿ ಬೇಸ್ಡ್ ಹಾಡುಗಳು ನೆಡ್ಕೊಡ್ತೀವಿ ಅಂತ ಅಂದ ನಮಗೆ ಸ್ವಲ್ಪ ಮುಜುಗರ ಆಗಿತ್ತು ಯಾಕಂದ್ರೆ ನಾಳೆ ಎಫ್ ಎ ಟು ಎಕ್ಸಾಮ್ ಇದ್ದು

ಹಾಡುಗಳಿರಬಾರ ಸಿನಿಮಾ ನೋಡಿದರೆ ನಮ್ಮ ಮಕ್ಕಳಿಗೆ ಯಾಕೆ ಈ ರೀತಿ ನಾವು ಹೊಸ ಹೊಸ ಒಂದು ಪ್ರಯೋಗಗಳನ್ನು ಮಾಡಿ ಕಲಿಸಬಾರದು ಅಂತ ಅನಿಸುತ್ತೆ ಈ ಕಲಿಕೆ ಎಷ್ಟು ದೃಢ ಆಗುತ್ತಪ್ಪ ಅಂದ್ರೆ ಸಾಮಾನ್ಯವಾಗ ಯಾವ ಸಮೇತ ಈ ಹಾಡುಗಳನ್ನಾಗ್ಲಿ ಈ ಒಂದು ಟೆಕ್ನಿಕ್ ಗಳನ್ನಾಗ್ಲಿ ಮರಿಲಿಕ್ಕಿಲ್ಲ ಅನ್ಸುತ್ತೆ ಸೊ ಇಟ್ಸ್ ಮೋಸ್ಟ್ ಯೂಸ್ಫುಲ್ ಸರ್ಕಾರ ಈ ಒಂದು ಹಿಂದಿ ಬಹಳ ಇಷ್ಟ ಈ ಥರ ಮಕ್ಕಳಿಗೆ ಕಲ್ಸಕೊಂಡು ಕುಮಾರ್ ಈ ಒಂದು ಕಾರ್ಯಕ್ರಮದಿಂದ ಮಕ್ಕಳು ಕಂಠ ಪಾಠ ಮಾಡದ ಸಂದರ್ಭದಲ್ಲಿ ಸಾಕಷ್ಟು ಗೊಂದಲಗಳು ಉಂಟಾಗ್ತವೆ ಈ ರೀತಿ ಆಡಿನ ಮೂಲಕ ಕಂಟಾಠಗಳನ್ನ ಮಾಡಿದ ಸಂದರ್ಭದಲ್ಲಿ ಮಕ್ಕಳು ನೆನಪಿನಲ್ಲಿ ಉಳಿದಿಕೆ ತುಂಬಾ ಅನುಕೂಲ ಆಗುತ್ತೆ ಅಂತ ತಿಳಿಸಿಕೊಂಡಿರ್ತಕ್ಕಂತಹ ಈ ಒಂದು ಕಾರ್ಯಕ್ರಮದ ಗುರುಗಳಿಗೆ ಧನ್ಯವಾದಗಳನ್ನು ಹೇಳ್ತಾ

I'm going <laughs> શમન હે દેશ કોસુ સ્વાદેશ તોલુરા மனோரஞ்சன மக்களுக்கு ஆகியவாதிக ನನ್ನ ಹೆಸರು ಕುಮಾರಸ್ವಾಮಿ ಬೈಕಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕ ಇಂದನ ಕಾರ್ಯಕ್ರಮದಲ್ಲಿ ನಾವು ನೋಡಿದರೆ ವಿದ್ಯಾರ್ಥಿಗಳಿಗೆ ಹಲವಾರು ವಿಚಾರಗಳನ್ನ ಸಂಗೀತದ ಮೂಲಕ ತಿಳಿಸುವ ಕೆಲವು ಹಾಡುಗಳನ್ನ ಹಾಡಿನ ಮೂಲಕ ಮಗಿಗಳನ್ನ ಕಲಸೋದನ್ನ ರೆಕಾರ್ಡ್ ಕೂಡ ಮಾಡಿದ್ರೆ ನಮ್ಮ ಮಕ್ಕಳಿಗೆ ಪರಿಸ್ಥಿತಿ ಕಲ್ಪಿರ್ತದೆ ಮತ್ತೆ ಬಗ್ಗೆ ಹೇಳಬೇಕಂದ್ರೆ ಶೂನ್ಯದಿಂದ ಏನನ್ನು ನಾವು ಕೃಷಿ ಮಾಡಲು ಸಾಧ್ಯವಿಲ್ಲ ಆದ್ರಿಂದ ನಾವು ಯಾವುದೇ ಒಂದು ಒಂದು ವಸ್ತುವನ್ನು ತೋರಿಸಬೇಕಂದ್ರೆ ಲೀಲ ಅವರೇ ಹೇಳಿದಂತೆ ಒಂದು ನಿವಾಸ ಆಡಗಿರ್ತದೆ ಆ ಮೋಸಕ್ಕೆ ಯಾರು ಒಂದು ಬಲಿಯಾಗಿದ್ದಾರೆ ಎಲ್ಲ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳು ಇದರ ತೋರಿಸುವುದರಿಂದ ಒಂದು ವೈಜ್ಞಾನಿಕ ಮನೋಭಾವಿಯನ್ನ ಬೆಳೆದುಕೊಳ್ಳೋದಕ್ಕೆ ಒಂದು ಸಹಾಯ ಆಗಿದೆ ಈ ತಂಡಕ್ಕೆ ನಮ್ಮ ಪರವಾಗಿ ಧನ್ಯವಾದಗಳು ಎಲ್ಲರಿಗೂ ನಮಸ್ಕಾರ ಹೆಸರು ಸರ್ ಅಂತ ಹೇಳಿ ಈ ಪ್ರೌಢಶಾಲೆಯನ್ನು ತೀರ್ಬಹುದು ನಮ್ಮ ಸಿಆರ್ ಕಾರ್ಯಕ್ರಮದ ಬಗ್ಗೆ ಬಂದರೆ ಬಂದರು ಹಾಗೆಯನ್ನು ಪ್ರಸಾದ ಮಾಡಿ ನಾವು ಆರೋಗ್ಯಕ್ಕೆ ಕಾರ್ಯಕ್ರಮಗಳು ಮತ್ತು ಶೈಕ್ಷಣಿಕ ಸಂಬಂಧಪಟ್ಟ ಯಾವತ್ತೂ ಬಿಟ್ಕೊಳ್ಳದಲ್ಲಿ ಮಕ್ಕಳ ಸಂಖ್ಯೆ ಏನ್ ಮಾಡುದು ಅಂತೇಳಿ ಒಳ್ಳೆಯವಾಗಿ ಈ ಕಾರ್ಯಕ್ರಮವನ್ನು ಈ ರೈಲ್ವೆ ಸೂಚನೆ ಉಪಯೋಗಿಸಿ ಇದರ ಶಾಲೆ ಪ್ರಾರಂಭವಾಗಿ ಸುಮಾರು ಮೂರು ತಿಂಗಳಾಗಿತ್ತು ಮಕ್ಕಳಿಗೆ ಮನೋರಂಜನೆ ತುಂಬಾನೇ ಅವಶ್ಯಕತೆ ಸುಮ್ಮನೆ ಪಾಠ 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 ಅಂತ ಹೇಳಿ ಸ್ವಲ್ಪ ಮನೋರಂಜನೆ ಅವಶ್ಯಕತೆ ಇತ್ತು ನಮ್ಮ ತಲೆಯಲ್ಲಿ ಒಂದು ಯೋಚನೆ ಯಾರಾದರೂ ಒಬ್ಬ ಸಂಗೀತಗಾರರನ್ನ ಕಲಿಸಿ ಒಂದು ಸಣ್ಣ ಕಾರ್ಯಕ್ರಮವನ್ನ ಕೊಡೋಣ ಅಂತ ಹೇಳಿ ಆ ಒಂದು ಕೊರತೆಯನ್ನ ಇವತ್ತು ಅಶು ಹೊಸ ಕುಟುಂಬದವರು ನೀಚಿದ್ದಾರೆ ಅಂತಕ್ಕಂಥ ನನ್ನ ಮನಸ್ಸಾರಿನ ಅಭಿಪ್ರಾಯ ಹಾಗೆ ಜೊತೆಗೆ ಈ ಶಿಕ್ಷಣ ಪರಿಣಾಮಕಾರಿಯಾಗಿರ್ಬೇಕು ಅಂತಂದ್ರೆ ಆ ಭಾಗದ ಜೊತೆಗೆ ಮನೋರಂಜನೆ ಈ ರೀತಿಯಾಗಿರ್ತಕ್ಕಂಥ ಮನೋರಂಜನೆ ಬಂದ್ರೆ ಖಂಡಿತವಾದ್ರೂ ಮಕ್ಕಳಿಗೆ ಇಷ್ಟ ಆಗುತ್ತೆ ಅದು ಶಾಶ್ವತವಾಗಿ ಮಕ್ಕಳ ಮನಸ್ಸಿನಲ್ಲಿ ಬೇರೆ ಹಾಗೆಯೇ ಮ್ಯಾಜಿಕ್ ಶೋ ಕೂಡ ಮಾಡಿಕೊಡ್ರಿ ಈಗ ಬೇರೆ ಬೇರೆ ಭಾಗದಲ್ಲಿ ಹಲವಾರು ಮಂದಿ ಮ್ಯಾಜಿಕ್ ಮಾಡಿದ್ವಿ ಅಂತ ಹೇಳಿ ಆ ಪ್ರದರ್ಶನ ಮಾಡಿ ಜನರಿಗೆ ಮೋಸ ಮಾಡತಕ್ಕಂಥ ಕಾರ್ಯಕ್ರಮಗಳು ನೀಡಿದ್ದಾರೆ

ಒನ್ ಮ್ಯಾನ್ ಶೋನೇ ಆಯ್ತು ಅಶೋಕ್ ಹೊಸದುರ್ಗ ಅಂತ ಹೇಳಿ ಹೊಸದುರ್ಗ ಅಂತ ನಂಬಾತವ್ರು ಅಂತ ನಾನು ನೋಡಿದ್ರ ಹೊಸದುರ್ಗವ್ರಲ್ಲ ಹೆಸಲ್ ಮಾತ್ರ ಹೊಸದುರ್ಗವ್ರು ಪಕ್ಕ ಮಂಗಳೂರಿನ ಕಡೆ ಎಂಥ ಎಂತ ಮಾರೇವ್ ನೋಡಿದ್ರೆ ಮಂಡ್ಯ ಬಿಸಿ ಆಗಿಲ್ಲ ನಿಮಗೆ ನನ್ನ ಕಡೆಯಿಂದ ನನ್ನ ಎಲ್ಲ ಕಡೆಯಿಂದ ನನ್ನ ದೊಡ್ಡ ಶೈಕ್ಷ ಶೈಲಿಕ ಮನೋರಂಜನೆಯನ್ನ ನೀಡಿದ್ದಕ್ಕಾಗಿ ನಿಮಗೆ ನನ್ನ ಕಡೆಯಿಂದ ದುರ್ಬೂಲವಾಗಿರ್ತಕ್ಕಂತಹ ಧನ್ಯವಾದ ಸ್ವಲ್ಪ ಸ್ವಾರ್ಥ ಅಂದ್ಕೊಂಡ್ರೂ ಪರವಾಗಿಲ್ಲ ಯಾಕೆ ಅಂತ ಹೇಳಿದ್ರೆ ಬಹುತೇಕ ಅಶು ಸ್ಲೋಕವನ್ನು ಬರೆಯಿತು ಈಗ ಕರ್ನಾಟಕ ರಾಜ್ಯದ ಎಲ್ಲಾ ಪ್ರೌಢಶಾಲೆಗಳಲ್ಲಿ ನಾವು ಇನ್ನೀ ಮಾಡತಕ್ಕಂಥ ಕ್ಯಾಕ್ಟರಿಗಳನ್ನು ನಾವು ಆಲ್ರೆಡಿ ಬಳಸ್ತಾ ಇದ್ದೇವೆ ಲಾಂಗ್ವೇಜ್ ಗಳಲ್ಲಿ ಮಾತ್ರ ಕನ್ನಡ ಇರಲಿ ಇಂಗ್ಲಿಷ್ ಇರಲಿ ಹಿಂದಿ ಇರಲಿ ನಮಗೆ ಎಕ್ಸಾಮ್ ಬರ್ತಕ್ಕಂತಹ ಆನ್ಯುಯಲ್ ಎಕ್ಸಾಮ್ ಬರ್ತಕ್ಕಂತಹ ಪದ್ಯಗಳನ್ನೇ ನಾವು ಟ್ರ್ಯಾಕ್ ಸಾಂಗ್ ನೀವು ಆ ರೀತಿ ಖಾಲಿ ಟ್ರ್ಯಾಕ್ ಟ್ರ್ಯಾಕ್ಗಳನ್ನು ನಮಗೆ ಸೆಂಡ್ ಮಾಡಿ ಸೆಂಡ್ ಮಾಡಿದ್ರೆ ಆ ಖಾಲಿ ಟ್ರ್ಯಾಕ್ಗಳ ಮುಖಾಂತರ ಈಗ ನಮ್ಮ ಶಾಲೆಯಲ್ಲಿ ಕಾಲು ನಾವು ಕಾಲಿಗೆ ತಕ್ಷಣ ಗುಡ್ ಮಾರ್ನಿಂಗ್ ಸರ್ ಗುಡ್ ಸರ್ ಅಂತ ಹೇಳಿದ್ರೆ ಪದ್ಯಗಳನ್ನೇ ಹಾಡ್ತಾರೆ ಪದ್ಯಗಳನ್ನು ಹಾಡೋದಿಲ್ಲ ಕೊನೆ ಪಕ್ಷ ಆ್ಯನ್ಯಲ್ ಎಕ್ಸಾಮ್ಗಳಲ್ಲಿ ಅವರನ್ನು ಹಾಡಿದರೆ ಈಗ ಆಲ್ರೆಡಿ ಕಳೆದ ವರ್ಷ ನಮ್ಮ ಶಾಲೆಯ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ ಈಗ ಈ ವರ್ಷವೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ ಸ್ಟೂಡೆಂಟ್ಸ್ ಬರಬೇಕು ಶಾಲೆಗೆ ಅಜೆಟ್ ಆಗದೆ ತುಂಬಾ ಹೇಳಿ ಹಾಡಿದ್ರಿ ಬಣ್ಣದ ತಗಡಿನ ತೊತ್ತೋರಿ ಹಾಸಿಗೆ ಕೂರಿ ಮತ್ತೆ ಸಂಕಲ್ಪ ಗೀತೆ ನಾನ್ ಶಾಲೆ ಬಿಡೋದಿಲ್ಲ ಪಡನ ಹಾಯ್ತ್ರಿ ಪಡನ ಚಡನ ತುಂಬಾ ಹೇಳು ಕನ್ನಡ ಮಾತ್ರಕ್ಕೆ ಸಂಘದ್ರಿಗ ಈ ಸಾಂಗ್ ಕೂಡ ಇಂಗ್ಲಿಷ್ ಸಾಂಗ್ ಹಾಡಿದರೆ ನಿಮ್ಮ ಪ್ರಯತ್ನಕ್ಕೆ ನನ್ನ ಕೋಟಿ ಕೋಟಿ ನಮನೆ ನನ್ನ ನಿಮ್ಮ ಈ ಒಂದು ಪ್ರಯತ್ನ ಇದೆಲ್ಲ ಕರ್ನಾಟಕದ ಎಲ್ಲಾ ಪ್ರೌಢಶಾಲೆಗಳು ಮುಟ್ಟಬೇಕು ಮೂರ್ತಿ ಒಂದು ಶೈಕ್ಷಣಿಕವಾಗಿ ಈ ಒಂದು ಹಾಡಿನ ಮುಖಾಂತರ ಗುರುತಾ ಇರ್ತಾರೆ ತಕ್ಷಣ ಗುರುತಾನೇ ಇರ್ತಾರೆ ಗುರುತಾ ಗುರುತಾ ಕನ್ನಡ ಭಾಷೆಯನ್ನ ಇಂಗ್ಲಿಷ್ ಭಾಷೆಯನ್ನ ಹಿಂದಿ ಭಾಷೆಯನ್ನ ನನ್ನ ಮಕ್ಕಳು ಪ್ರೀತಿಸ್ತಾರೆ ಅದನ್ನು ಪ್ರೀತಿಸ್ತಾರೆ ನಿಮ್ಮನ್ನು ಪ್ರೀತಿಸ್ತಾರೆ ಒಂದ್ಸರಿ ಒಂದ್ಸರಿ ನಮಸ್ಕಾರ భారీ <Sessantie> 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 नड़े निम शाले मद निमश पकड़ माधर बड़ी निम्न शाले पगड़ तुम दीवा Subscribe to our channel and do not forget to press the bell icon.